ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗುಮಲ್ಲ mallu balikai ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಮಲ್ಲಿಗೆ ಮಕರಂದ ಕಾರ್ಯಕ್ರಮದಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಕವಿತೆಗಳನ್ನು ಹೇಳ್ತಾ ಇರ್ತೀನಿ. ತಾವು ಖುಷಿ ಖುಷಿಯಾಗಿ ಕೇಳಿ ಕೇಳ್ತಾ ಇರಿ ಅಂತ ಹೇಳುತ್ತಾ ಇವತ್ತಿನ ಕವಿತೆಯ ಶೀರ್ಷಿಕೆ ನನ್ನ ಅರಸಿ. ನನ್ನ ಅರಸಿ ಹಲವು ದಿನ ವರಿಸಿ ಹೋದೆ ಬೇರಾರನೋ ಬಯಸಿ, ಆಸೆ ಹೂಗಳ ಅರಳಿಸಿ ಪ್ರೇಮ ಭಾವನೆ ಕೆರಳಿಸಿ, ಕನಸಿನ ಗೋಪುರ ಉರುಳಿಸಿ ನೆನಪುಗಳ ಹೊರೆ ಹೊರೆಸಿ ನನ್ನರಸಿ ಹೋದೆ ಬೇರಾರನೋ ಬಯಸಿ. ಬೆರಳನ್ನು ಬೆರಳಲ್ಲಿ ಸೇರಿಸಿ ತುಟಿಯನ್ನು ತುಟಿಯಲ್ಲಿ ಇರಿಸಿ ಮುತ್ತಿನ ಮಳೆಯನ್ನು ಸುರಿಸಿ ಪ್ರೀತಿಯ ಹೊಳೆಯನ್ನು ಹರಿಸಿ ನನ್ನರಸಿ ಹೋದೆ ಬೇರಾರನೋ ಬಯಸಿ. ಕಣ್ಣನ್ನು ಕಣ್ಣಲ್ಲಿ ಬೆರೆಸಿ ನಿನ್ನನ್ನು ನನ್ನಲ್ಲಿ ಇರಿಸಿ ಜಗವೆಲ್ಲವನ್ನು ಮರೆಸಿ ಸ್ವರ್ಗವನಿಲ್ಲೇ ತೋರಿಸಿ ನನ್ನರಸಿ ಹೋದೆ ಬೇರಾರನೋ ಬಯಸಿ. ಎನಿತು ಕವಿತೆಗಳ ಬರೆಯಿಸಿ ಅವುಗಳನ್ನೆಲ್ಲ ಗಾಳಿಗೆ ಹಾರಿಸಿ ಪ್ರೇಮ ಹುಸಿ ಎಂಬ ಡಂಗುರ ಬಾರಿಸಿ ನನ್ನಿಂದ ದೂರಾದಿನಿ ಹಾರೈಸಿ ನನ್ನರಸಿ ಹಲವು ದಿನ ವರಸಿ ಹೋದೆ ಬೇರಾರನೋ ಬಯಸಿ. ನೀನಾದರೆ ವಿದೇಶಿ ನಾನಲ್ಲ ಪರದೇಶಿ ಹೇಗೆನ್ನದಿರು ಹುಬ್ಬೇರಿಸಿ ನೀ ನನ್ನ ಹೃದಯವಾಸಿ ನೀ ನನ್ನ ಹೃದಯವಾಸಿ.